ಕರೆವರೆಲ್ಲರೂ ಕೂಗಿ ಕರಿಗೊರಳ ನಿನಗೆ ಬಾಗಿ ಬರಬೇಕೋ ಶ್ರೀಹರಿಯ ಚರಿತೆ ಅರುಹಲು ಮನಿಗೆ. ಕರೆವರೆಲ್ಲರೂ ಕೂಗಿ ಕರಿಗೊರಳ ನಿನಗೆ ಬಾಗಿ ಬರಬೇಕೋ ಶ್ರೀಹರಿಯ ಚರಿತೆ ಅರುಹಲು ಮನಿಗೆ. ಅಂಜಕಿಲ್ಲದೆ ನಂಜ ನುಂಡೆಯೋ ನೀ ಜಗದ ಅಂಜಿಕೆಯ ಕಳೆದೆಯೋ ಕೆಂಜಡೆಯ ಶಿವನೇ. ಅಂಜಿಕಿಲ್ಲದೆ ನಂಜ ನುಂಡೆಯೋ ನೀ ಜಗದ ಅಂಜಿಕೆಯ ಕಳೆದೆಯೋ ಕೆಂಜಡೆಯ ಶಿವನೇ. ಪ್ರಾಂಜ್ವಲ ತಪಗೈದು ನಾಲ್ತಂಜೆ ಕಲ್ಪಗಳು, ಪ್ರಾಂಜ್ವಲ ತಪಗೈದು ನಾಲ್ತಂಜೆ ಕಲ್ಪಗಳು, ಪ್ರಭಂಜನ ಗತಿರಂಚಿತ ಶಿಷ್ಯನೆನಿಸಿದ ಹರನೇ. ಪ್ರಭಂಜನ ಗತಿರಂಚಿತ ಶಿಷ್ಯನೆನಿಸಿದ ಹರನೇ. ಕರೆವರೆಲ್ಲರೂ ಕೂಗಿ ಕರಿಗೊರಳ ನಿನಗೆ ಬಾಗಿ ಬರಬೇಕೋ ಶ್ರೀಹರಿಯ ಚರಿತೆ ಅರುಹಲು ಮನಿಗೆ. ರಾಮನಾಮದ ಮಲು ಭೂಮಿ ಪರಿಗೇರಿಸಿ ನೇಮ ನಿತ್ಯವ ತಿಳಿಸಿದ ಅಮರಾದಿ ಸುರವಂದ್ಯ. ರಾಮನಾಮದ ಮಲು ಭೂಮಿ ಪರಿಗೇರಿಸಿ ನೇಮ ನಿತ್ಯವ ತಿಳಿಸಿದ ಅಮರಾದಿ ಸುರವಂದ್ಯ. ಭಾಮೆ ಉಮೆಗತಿ ಪ್ರೇಮದಲ್ಲಿ ಹರಿ ಮಹಿಮೆ, ಭಾಮೆ ಉಮೆಗತಿ ಪ್ರೇಮದಲ್ಲಿ ಹರಿ ಮಹಿಮೆ. ದುಮ್ಮಗೈಸಿದೆ ಉಮ್ಮಳದ ಭಾವಕುಸುಮ ಪಲ್ಲವಿಸಿ, ದುಮ್ಮಗೈಸಿದೆ ಉಮ್ಮಳದ ಭಾವಕುಸುಮ ಪಲ್ಲವಿಸಿ. ಕರೆವರೆಲ್ಲರೂ ಕೂಗಿ ಕರಿಗೊರಳ ನಿನಗೆ ಭಾಗಿ ಬರಬೇಕೋ ಶ್ರೀಹರಿಯ ಚರಿತೆ ಅರುಹಲು ಮನಿಗೆ.
ಬಾಂಬೊಳೆಯ ಪೇತವನ ಇಂಬಿಟ್ಟು ಪೊಂದಿನಿ ಕುಂಬಿಣಿಯಲಿ ಅಂಬುಜನಾಭಗೆ ನಂಬುಗೆಯಾದೆ. ಬಾಂಬೊಳೆಯ ಪೇತವನ ಇಂಬಿಟ್ಟು ಪೊಂದಿನಿ ಕುಂಬಿಣಿಯಲಿ ಅಂಬುಜನಾಭಗೆ ನಂಬುಗೆಯಾದೆ. ಶಂಭುಗಜ ಚರ್ಮಾಂಬರಧರನೆ ಶಂಕರನೆ, ಶಂಭುಗಜ ಚರ್ಮಾಂಬರಧರನೆ ಶಂಕರನೆ, ಶಂಭೋ ಶಿವ ಶಂಭೋ ಎಂದು ಪಾದಾಂಬುಜ ಕೆರಗಿ, ಶಂಭೋ ಶಿವ ಶಂಭೋ ಎಂದು ಪಾದಾಂಬುಜ ಕೆರಗಿ. ಕರೆವರೆಲ್ಲರೂ ಕೂಗಿ ಕರಿಗೊರಳ ನಿನಗೆ ಬಾಗಿ ಬರಬೇಕೋ ಶ್ರೀಹರಿಯ ಚರಿತೆ ಅರುಹಲು ಮನಿಗೆ. ಮೂಲೋಕ ಪಾವನ ಜಲವ ತಲೆಯಲ್ಲಿ ತಿಲಕ ಪಣಿಪಾಲ ಚಂದ್ರನಿಹನಲ್ಲಿ, ಮೂಲೋಕ ಪಾವನ ಜಲವ ತಲೆಯಲ್ಲಿ ತಿಲಕ ಪಣಿಪಾಲ ಚಂದ್ರನಿಹನಲ್ಲಿ, ನೀಲಗ್ರೀವ ಕಪಾಲ ಪಿಡಿದು ಕರದಲ್ಲಿ ನಿಲ್ಲದಲೆಯುತ ರಾಮ ಜಪ ಮಾಡ್ಪ ತ್ರಿಶೂಲಿ, ನೀಲಗ್ರೀವ ಕಪಾಲ ಪಿಡಿದು ಕರದಲ್ಲಿ ನಿಲ್ಲದಲೆಯುತ ರಾಮ ಜಪ ಮಾಡ್ಪ ತ್ರಿಶೂಲಿ. ಕರೆವರೆಲ್ಲರೂ ಕೂಗಿ ಕರಿಗೊರಳ ನಿನಗೆ ಬಾಗಿ ಬರಬೇಕೋ ಶ್ರೀಹರಿಯ ಚರಿತೆ ಅರುಹಲು ಮನಿಗೆ. ಉತ್ತರೆಯ ಕುವರನಿಗೆ ಉತ್ತರೋತ್ತರ ಮುಕುತಿ ಪಥವ ತೋರಿದ ಪ್ರಮತ ಮುನಿ ಮಹಾದೇವನೇ. ಉತ್ತರೆಯ ಕುವರನಿಗೆ ಉತ್ತರೋತ್ತರ ಮುಕುತಿ ಪಥವ ತೋರಿದ ಪ್ರಮತ ಮುನಿ ಮಹಾದೇವನೇ.
ಚಿತ್ತದೊಲ್ಲಭ ನಮ್ಮ ಸಿರಿ ಪ್ರಸನ್ನ ವೆಂಕಟನೆ, ಚಿತ್ತ ನಮ್ಮತ ಹರಿವಂತೆ ಕೃಪೆ ದೋರು. ಚಿತ್ತದೊಲ್ಲಭ ನಮ್ಮ ಸಿರಿ ಪ್ರಸನ್ನ ವೆಂಕಟನೆ, ಚಿತ್ತ ನಮ್ಮತ ಹರಿವಂತೆ ಕೃಪೆ ದೋರು. ಚಿತ್ತದೊಲ್ಲಭ ನಮ್ಮ ಸಿರಿ ಪ್ರಸನ್ನ ವೆಂಕಟನೆ, ಚಿತ್ತ ನಮ್ಮತ ಹರಿವಂತೆ ಕೃಪೆ ದೋರು. ಕರೆವರೆಲ್ಲರೂ ಕೂಗಿ ಕರಿಗೊರಳ ನಿನಗೆ ಬಾಗಿ ಬರಬೇಕೋ ಶ್ರೀಹರಿಯ ಚರಿತೆ ಅರುಹಲು ಮನಿಗೆ.